ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ಎಂಬತ್ತೈದು. ಅತ್ತೆ ಸೊಸೆ ಇಬ್ಬರು ದೇವಸ್ಥಾನದಲ್ಲಿ ಕೂತ್ಕೊಂಡು ಮಾತಾಡಿ ಮನೆಗೆ ಬಂದ ನಂತರ ಇಬ್ಬರಿಗೂ ಏನೋ ಒಂದು ರೀತಿ ಸಮಾಧಾನ ಆಗಿತ್ತು. ದುಷ್ಯಂತ್ ಮತ್ತು ಧೃತಿ ಇಬ್ಬರು ಒಬ್ರನ್ನೊಬ್ರು ಬಿಟ್ಟು ಇರಲಾರರು ಮತ್ತು ಅವರಿಬ್ಬರು ದೂರವಾಗದ ಹಾಗೆ ಅವರಿಬ್ಬರ ನಡುವೆ ನಂಬಿಕೆ ಗಟ್ಟಿಯಾಗಿತ್ತು ಅನ್ನೋ ವಿಷಯ ಗುಣಶೀಲ ಅವರಿಗೆ ನೆಮ್ಮದಿ ತಂದುಕೊಟ್ಟಿತ್ತು. ಸೆಕ್ಯೂರಿಟಿ ಅವರು ಸುಧಾರಿಸ್ಕೋತಾ ಇದ್ರು. ಅವರಿಗೆ ಬೇಕಾದ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಮತ್ತು ಸೆಕ್ಯೂರಿಟಿಯ ಸಂಬಳವನ್ನು ಕೊಟ್ಟು ಐದು ಸಾವಿರ ಹೆಚ್ಚಿಗೆ ಹಣವನ್ನು ಕೂಡ ಕೊಟ್ಟಿದ್ರು. ಅವರ ಮನೆಗೆ ಬೇಕಾದ ದಿನಸಿ ಸಾಮಗ್ರಿಗಳನ್ನೆಲ್ಲ ಅವನೇ ಪೂರೈಸಿದ್ದ ಕೂಡ. ಅದನ್ನು ನೋಡಿದ ಸೆಕ್ಯೂರಿಟಿ ಅವರ ಮಗ, ಇದೆಲ್ಲ ಯಾಕಕ್ಕ ಅಂತ ಧೃತಿ ಹತ್ರ ಕೇಳಿದಾಗ ಅವಳು, ನಂಗೆ ಹೇಳ್ದೆ ಕೇಳದೆ ಅಕ್ಕನ ಸ್ಥಾನ ಕೊಟ್ಟಿದ್ಯಾ ಅಂತ ಅಂದಮೇಲೆ ನಾನು ನನ್ನ ಮನೆ ಜವಾಬ್ದಾರಿಯನ್ನು ನಿಭಾಯಿಸೋದು ನನ್ನ ಕರ್ತವ್ಯ ಕೂಡ ಅಂತ ಹೇಳ್ದವಳು ಸೆಕ್ಯೂರಿಟಿ ಅವರ ಮಗ ವರುಣ್ನ ಬಾಯಿ ಮುಚ್ಚಿದ್ಲು. ಎಂದಿನಂತೆ ದಿನಗಳು ಸಾಗಿದ್ವು. ದಿಶಾ ತನ್ನ ಪ್ಲ್ಯಾನ್ ಕೆಲಸ ಮಾಡದೇ ಇದ್ದಿದ್ದಕ್ಕೆ ಮನದಲ್ಲೇ ಹಲ್ಲು ಮಸಿತಾ ಉಳ್ಕೊಂಡಿದ್ಲು. ಅದರ ಜೊತೆಗೆ ಧೃತಿಯೂ ಕೂಡ ಆಫೀಸಿನ ಯಾವ ಗುಟ್ಟನ್ನ ಕೂಡ ಬಿಟ್ಕೊಡದೆ ಉಳಿದಿದ್ಲು. ಅದು ಈಗ ದಿಶಾಳಿಗೆ ಧೃತಿ ಮೇಲೆ ಮತ್ತಷ್ಟು ಕೋಪ ಬರೋ ಥರ ಮಾಡಿತ್ತು. ಗುಣಶೀಲ ಅವರಿಗೆ ತಮ್ಮ ಮಗ ಮತ್ತು ಸೊಸೆ ಇಬ್ಬರು ದೂರ ಆಗೋದಿಲ್ಲ ಅಂತ ವಿಷಯ ತಿಳಿದ ನಂತರ ಅವರ ಮನಸ್ಸು ಹಗುರಾಗಿ ಅಂದು ಸಂಕಷ್ಟಿ ದಿನ ಮನೆ ಹತ್ರ ಇದ್ದ ಗಣಪತಿ ದೇವಸ್ಥಾನಕ್ಕೆ ಬಂದಿದ್ರು. ಆಗ ಅವರ ಕಣ್ಮುಂದೆ ಹಿಂದೆ ಒಂದು ಬಾರಿ ಚಾರ್ವಿ ಕಣ್ಣೀರು ಹಾಕ್ತಾ ದೇವರಿಗೆ ಕೈ ಮುಗಿದ ದೃಶ್ಯ ಕಣ್ಮುಂದೆ ಬಂದು ಹೋಯಿತು. ಹಾಗೆ ಆ ದಿನ ಮನೆಗೆ ಸರಸ್ವತಿ ಅವರ ಮಗ ಹರ್ಷ ಪಾಟೀಲ್ ಬಂದು ತಾನು ಚಾರ್ವಿಯನ್ನ ಪ್ರೀತಿ ಮಾಡ್ತಾ ಇರೋದಾಗಿಯೂ ನೀವೇ ಮುಂದೆ ನಿಂತು ಅವಳನ್ನ ದಾರಿ ಎರ್ಕೊಡ್ಬೇಕು ಅಂತ ಹೇಳಿದ್ದು ನೆನಪಾಗಿ ತಮ್ಮ ಮರೆವಿಗೆ ತಾವೇ ಶಪಿಸ್ಕೊಂಡ್ರು. ಛೆ, ಎಂಥ ಕೆಲಸ ಆಗೋಯ್ತು. ದೇವ್ರ ಮುಂದೆ ಯಾರೂ ಕೂಡ ನಾಟಕ ಆಡೋದಿಲ್ಲ. ಪಾಪ ಆ ಚಾರ್ವಿಗೆ ಅದೇನು ಕಷ್ಟ ಇತ್ತೋ ಏನೋ. ಈ ದರಿದ್ರ ರತ್ನಮಾಲ ತಾನು ಹಾಳಾಗೋದು ಅಲ್ಲದೆ ಆ ಮಗುವಿಗೂ ಇಲ್ಲ ಸಲ್ಲದ ಕೆಟ್ಟ ಬುದ್ಧಿಯನ್ನು ತಲೆಯಲ್ಲಿ ತುಂಬಿ ಹಾಳು ಮಾಡಿದ್ಲು. ಈಗ ಕೆಟ್ಟ ಬುದ್ಧಿಗಳನ್ನೆಲ್ಲ ಸುಟ್ಟು ಹಾಕಿದಾಳೆ, ಒಳ್ಳೆಯವಳಾಗಿದ್ದಾಳೆ ಅಂತ ಅನ್ಸುತ್ತೆ. ನಾನು ಕೂಡ ಒಂದು ಚಾನ್ಸ್ ಕೊಡಬೇಕು ಅಂತ ಅಂದ್ಕೊಂಡ್ರು. ಬೆಳಗಿನ ತಿಂಡಿ ತಿನ್ನೋವಾಗ ಕಾವ್ಯಾಳಿಗೆ ಅದೇಕೋ ಮನಸ್ಸು ಅನ್ಯ ಮನಸ್ಕತೆಯಿಂದ ಕೂಡಿತ್ತು. ತಿಂಡಿ ಮಾಡೋವಾಗ್ಲೂ ಅವಳ ಮನಸ್ಸು ಸರಿ ಇಲ್ಲದೇ ಇದ್ದಿದ್ದನ್ನು ಗಮನಿಸಿದ್ದ ಸೌರಭ್. ಜ್ಯೋತಿ ಮತ್ತು ಸೌರಭ್ ಇಬ್ಬರು ತಿಂಡಿ ಕೂತಾಗ ಇಬ್ಬರಿಗೂ ತಿಂಡಿ ಬಡಿಸಿದ್ಲು ಕಾವ್ಯ. ಅಮ್ಮ ಮಗ ಇಬ್ಬರು ಒಂದು ತುತ್ತು ತಿಂಡಿ ಬಾಯಿಗಿಟ್ಕೊಂಡು ಒಬ್ಬರ ಮುಖ ಒಬ್ಬರು ನೋಡಿದ್ರು. ತಿಂಡಿಯಲ್ಲಿ ಉಪ್ಪೇ ಇರಲಿಲ್ಲ. ನೇರವಾಗಿ ಹೇಳಿದ್ರೆ ಕಾವ್ಯಳಿಗೆ ಬೇಸರ ಆಗ್ಬೋದು ಅಂತ ಅಂದ್ಕೊಂಡ ಜ್ಯೋತಿ ಅವರು, ಕಾವ್ಯ ಬಾ, ನೀನು ಕೂತ್ಕೊಂಡು ನಮ್ಮ ಜೊತೆನೇ ತಿಂಡಿ ಮಾಡು, ನಾವೇ ಮೂರು ಜನ ತಾನೇ ಅಂತ ಹೇಳಿ ಅವಳನ್ನ ಕೂರಿಸಿ ಅವಳಿಗೂ ತಿಂಡಿ ಕೊಟ್ಟರು. ಕಾವ್ಯ ಕೂಡ ಮರು ಮಾತಾಡದೆ ತಿಂಡಿಯನ್ನ ತಿಂತಾ ಇದ್ಲು. ಉಪ್ಪಿಲ್ಲದೆ ಇರೋ ತಿಂಡಿಯನ್ನ ಸುಮ್ಮನೆ ತಿಂತಿದ್ದೋಳನ್ನ ಕಂಡೋರ್ಗೆ ನಿಜಕ್ಕೂ ಏನೋ ಸರಿ ಇಲ್ಲ ಅಂತ ಅನ್ನಿಸ್ತು.
ಕಾವ್ಯ, are you okay ಕೇಳ್ದ ಸೌರಭ್. ಹಾ ಸೀನಿಯರ್, ಯಾಕೆ ಅಂತ ಮರುಪ್ರಶ್ನೆ ಕೇಳಿದ್ಲು ಕಾವ್ಯ. ತಿಂಡಿಯಲ್ಲಿ ಉಪ್ಪೇ ಇಲ್ಲ, ಅದನ್ನು ಕೂಡ ಗಮನಿಸಿದ ಹಾಗೆ ತಿಂಡಿ ತಿಂತಾ ಇದ್ದಿದೆಯಲ್ಲ ಅಂತ ಕೇಳ್ದ. ಈಗ ಮತ್ತೊಂದು ತುತ್ತನ್ನ ಬಾಯಿಗಿಟ್ಕೊಂಡ ಕಾವ್ಯಾಳಿಗೆ ತಿಳಿದಿದ್ದು ತಿಂಡಿಗೆ ಉಪ್ಪೇ ಮುಟ್ಸಿಲ್ಲ ಅಂತ. ಕಾವ್ಯ, ಯಾಕಮ್ಮ ಏನಾಯ್ತು ಅಂತ ತಲೆಯನ್ನ ಸವರ್ತಾ ಕೇಳಿದ್ರು ಜ್ಯೋತಿಯವರು. ಕಣ್ಣಲ್ಲಿ ನೀರು ತುಂಬಿಕೊಂಡ ಕಾವ್ಯ, ಅಮ್ಮ ಯಾಕೋ ಮನಸ್ಸೇ ಸರಿ ಇಲ್ಲಮ್ಮ, ಬೆಳಗ್ಗೆ ಎದ್ದಾಗಿಂದ ಒಂಥರ ಹಿಂಸೆ ಅಂತ ಅನ್ನಿಸ್ತಾ ಇದೆ. ಎದ್ದೇಳೋಕೆ ಮನಸ್ಸೇ ಆಗ್ತಾ ಇರಲಿಲ್ಲ. ಬ್ರಷ್ ಮಾಡಿದ್ರೂ ಕೂಡ ವಾಮಿಟ್ ಸೆನ್ಸೇಷನ್ ಆಗ್ತಾ ಇತ್ತು. ಇನ್ನು ನೀರು ಕುಡಿದ್ರೆ ಅಂತೂ ವಾಕರಿಕೆ ಬಂದಂತೆ ಆಯಿತು. ತಿಂಡಿ ಮಾಡೋವಾಗ ಒಗ್ಗರಣೆನೂ ಹೀಗೆ ಆಯಿತು. ನಾನು ಹೊರಗಡೆ ತಿಂಡಿ ಎಲ್ಲ ತಿಂದಿಲ್ಲ, ಅಂತಹದ್ರಲ್ಲಿ ಫುಡ್ ಪಾಯ್ಸನ್ ಅದು ಹೇಗಾಯಿತು ಅಂತ ಯೋಚಿಸ್ತಾ ತಿಂಡಿ ಮಾಡ್ತಾ ಇರೋವಾಗ ಅದೇ ಯೋಚನೆಯಲ್ಲಿ ಉಪ್ಪೇ ಹಾಕಿಲ್ಲ ಅನಿಸುತ್ತೆ. ಇರಿ, ನಾನು ಹೋಗಿ ಉಪ್ಪನ್ನು ತರ್ತೀನಿ ಅಂತ ಎದ್ದವಳನ್ನು ಮತ್ತೆ ಕೂರಿಸಿ, ನೀನು ಎದ್ದು ಹೋಗಬೇಡ ಇರು ಅಂತ ಅವರೇ ಉಪ್ಪನ್ನು ತಂದು ತಿಂಡಿಗೆ ಹಾಕಿ ಅವಳಿಗೆ ತಿನ್ನಿಸಿದ್ರು. ಕಾವ್ಯಾಳ ಮಾತನ್ನ ಕೇಳಿಸ್ಕೊಂಡ ಸೌರಭ್ಗೆ ಗಾಬರಿ ಆಯಿತು. ಜೂನಿಯರ್, ಬೆಳಗ್ಗೆ ಎದ್ದೊಳಕ್ಕಾಗ್ಲಿಲ್ಲ ಅಂತಂದ್ರೆ ಮತ್ತ್ಯಾಕೆ ಎದ್ದು ತಿಂಡಿ ಮಾಡೋಕೆ ಹೋಗಿದ್ದೆ ನೀನು? ನನಗೆ ಒಂದು ಮಾತು ಹೇಳಿದರೆ ಹೋಟೆಲ್ನಿಂದ ತಿಂಡಿ ತರಿಸ್ತಾ ಇರಲಿಲ್ವಾ ಹೇಳು ಕೇಳ್ದ ಸೌರಭ್. ಕಾವ್ಯ ಮಾತಾಡೋ ಮೊದಲೇ ಜ್ಯೋತಿಯವರು, ಸೌರಭ್ ಈಗ ಅಂಥದ್ದೇನೂ ಆಗಿಲ್ಲ, ಮೊದಲು ನೀನು ನಿನ್ನ ಹೆಂಡ್ತಿನ ಕರ್ಕೊಂಡು ಆಸ್ಪತ್ರೆಗೆ ಹೋಗ್ಬಾ ಅಂತ ಹೇಳಿದ್ರು. ಸೌರಭ್ ಕೂಡ ಮರು ಮಾತಾಡದೆ ಕಾವ್ಯಾಳನ್ನ ಕರ್ಕೊಂಡು ಆಸ್ಪತ್ರೆಗೆ ಹೋದ. ಅವರೋದ ದಿಕ್ಕನ್ನೇ ನೋಡ್ತಾ ಉಳಿದ ಜ್ಯೋತಿ ಅವರಿಗೆ ಮನಸ್ಸಲ್ಲಿ ಖುಷಿಯಾಯಿತು. ದೇವ್ರೇ, ನಾನು ಅಂದ್ಕೊಂಡಂತೆ ನನ್ನ ಸೊಸೆ ಗರ್ಭಿಣಿ ಆಗಿದ್ರೆ ನಂಗಷ್ಟೇ ಸಾಕು ಅಂತ ದೇವರಿಗೆ ಕೈ ಮುಗಿದ್ರು. ದುಷ್ಯಂತ್ ಮನೆಯ ಸೆಕ್ಯೂರಿಟಿ ಕೂಡ ಈಗ ಸಾಕಷ್ಟು ಸುಧಾರಿಸ್ಕೊಂಡಿದ್ರು. ಆದರೂ ಅವರಿಗೆ ಇನ್ನೂ ಸ್ವಲ್ಪ ದಿನ ಕೆಲಸಕ್ಕೆ ಬರೋದು ಬೇಡ ಅಂತ ಹೇಳಿದ್ದ ದುಷ್ಯಂತ್. ಅಂತೆಯೇ ವರುಣ್ ಕೂಡ ಧೃತಿಗೆ ಸಾಕಷ್ಟು ಹೊಂದ್ಕೊಂಡಿದ್ದ. ಅವನ ಎಲ್ಲ ಕೆಲಸಗಳಿಗೂ ಧೃತಿಯೇ ಸಹಾಯ ಮಾಡ್ತಾ ಇದ್ಲು. ಧೃತಿ ಓದಿದ್ದ ಇಂಜಿನಿಯರಿಂಗ್ ಸೇಮ್ ಬ್ರ್ಯಾಂಚ್ ಆಗಿದ್ರಿಂದ ವರುಣ್ಗೆ ಸಾಕಷ್ಟು ಓದ್ಕೊಡ್ತಾ ಇದ್ಲು ಧೃತಿ. ಮನೆಯಲ್ಲಿ ಸ್ಟಡಿ ರೂಮಲ್ಲಿ ವರುಣ್ಗೆ ಯಾವುದೋ ವಿಷಯದ ಬಗ್ಗೆ ಓದ್ಕೊಡೋವಾಗ, ಅಕ್ಕ ನಂಗೆ ಇಂಜಿನಿಯರಿಂಗ್ ಅಂದರೆ ಇಷ್ಟನೇ ಇರಲಿಲ್ಲ, ಅಮ್ಮನ ಬಲವಂತಕ್ಕೆ ನಾನು ಸೇರಿದೆ. ನನಗೆ ಪೊಲೀಸ್ ಅಧಿಕಾರಿ ಆಗಬೇಕು ಅಂತ ತುಂಬ ಇಷ್ಟ ಅಂತ ತನ್ನ ಮನಸ್ಸಲ್ಲಿ ಕೊರಿತಾ ಇದ್ದ ಆಸೆಯನ್ನು ತುಂಬ ದಿನಗಳ ನಂತರ ಧೃತಿ ಎದುರಿಗೆ ಮನಸ್ಸು ಬಿಚ್ಚಿ ಹೇಳ್ಕೊಂಡಿದ್ದ ವರುಣ್. ಅವನ ತಲೆ ಸವರಿದ ಧೃತಿ, ನೀನೇನು ಯೋಚನೆ ಮಾಡಬೇಡ ವರು, ನಾನು ನಿನ್ನ ಅಮ್ಮನ ಬಳಿ ಮಾತಾಡ್ತೀನಿ. ನೀನು ಇಂಜಿನಿಯರಿಂಗ್ ಮುಗಿಸಿದ ನಂತರ ಯಾವುದಾದ್ರೂ ಕೋಚಿಂಗ್ ಸೆಂಟರ್ ನೋಡು, ನಿನಗೆ ಯಾವ ಕೆಲಸ ಇಷ್ಟನೋ ಅದೇ ಕೆಲಸವನ್ನು ಮಾಡುವಂತೆ ಅಂತಂದ್ಲು. ವರುಣ್ಗೆ ತುಂಬಾ ಖುಷಿಯಾಗಿತ್ತು.
ಮಧ್ಯಾಹ್ನ ಮನೆಗೆ ಬಂದ ಸೌರಭ್ ಒಂದು ಬಾಕ್ಸಲ್ಲಿ ಸ್ವೀಟ್ ತಂದಿದ್ದ. ಅದನ್ನು ಕಂಡ ಜ್ಯೋತಿ ಅವರಿಗೆ ತಾನಂದ್ಕೊಂಡಂತೆ ಆಗಿದೆ ಅನ್ನೋ ವಿಷಯ ಖಾತ್ರಿಯಾಗಿತ್ತು. ಕಾವ್ಯಾಳ ಮುಖವನ್ನು ಸವರಿದ ಜ್ಯೋತಿ ಅವರು, ನಂಗೆ ತುಂಬಾ ಖುಷಿಯಾಗಿದೆ ಕಾವ್ಯ ಅಂತ ಅವಳ ಹಣೆಗೆ ಆಸ್ತಿಯಿಂದ ಮುತ್ತಿಟ್ರು. ಜೂನಿಯರ್, ಇನ್ಮುಂದೆ ನೀನು ಯಾವ ಕೆಲಸ ಕೂಡ ಮಾಡೋ ಹಾಗಿಲ್ಲ, ಕೆಲಸದವರನ್ನು ನೇಮಿಸ್ತೀನಿ, ನೀನು ಆರಾಮಾಗಿ ತಿಂದುಂಡು ರೆಸ್ಟ್ ಮಾಡು ಅಂತ ಆಜ್ಞೆ ಹೊರಡಿಸ್ದ ಸೌರಭ್. ಅವನಿಗೆ ತನ್ನ ಅಪ್ಪ ಆಗ್ತಾ ಇದ್ದೀನಿ ಅನ್ನೋ ವಿಷಯನೇ ಖುಷಿ ಕೊಟ್ಟಿತ್ತು. ಕಾವ್ಯ ಕೂಡ ತನ್ನಮ್ಮನೇ ತನ್ನ ಒಡಲಲ್ಲಿ ಇರೋದು ಅಂತ ಹೇಳಿದಾಗ, ನಿನ್ನನ್ನು ಬಿಟ್ಟಿರೋಕೆ ನಿನ್ನಮ್ಮನಿಗೆ ಸಾಧ್ಯವಾಗದೆ ಆದಷ್ಟು ಬೇಗ ನಿನ್ನನ್ನು ಸೇರೋ ಸಲುವಾಗಿ ಬರ್ತಿದ್ದಾರೆ ನೋಡು ಅಂತ ಜ್ಯೋತಿ ಅವರು ಹೇಳಿದ್ರು. ಕಾವ್ಯಾಳಿಗೆ ಜ್ಯೋತಿ ಅವರ ಮಾತುಗಳು ಖುಷಿ ಕೊಟ್ಟಿದ್ವು. ಸಂತೋಷದ ಕುಟುಂಬ ಅವರದ್ದಾಗಿತ್ತು. ರಾತ್ರಿ ಎಲ್ಲರೂ ಒಟ್ಟಿಗೆ ಊಟಕ್ಕೆ ಕೂತಿದ್ದಾಗ ಗುಣಶೀಲ ಅವರು ದುಷ್ಯಂತ್ ಹತ್ರ ಹರ್ಷನಿಗೆ ಕಾಲ್ ಮಾಡಿ ಚಾರ್ವಿಯನ್ನ ನಾಳೆ ಮನೆಗೆ ಕರ್ಕೊಂಡು ಬರೋಕೆ ಹೇಳು ಅಂತ ಹೇಳಿದ್ರು. ಅವರ ಆ ಒಂದು ಮಾತಿಗೆ ಎಲ್ಲರಿಗೂ ಖುಷಿಯಾಗಿತ್ತು. ಸರಿಯಮ್ಮ ಹೇಳ್ತೀನಿ ಅಂತ ಹೇಳ್ದ ದುಷ್ಯಂತ್. ಅವನ ಮೊಬೈಲ್ ರಿಂಗಾದಾಗ, ಅರೆ ಸೌರಭ್ ಯಾಕೆ ಈ ಕಾಲ್ ಮಾಡ್ತಾ ಇದ್ದಾನೆ ಅಂತ ಕಾಲ್ ರಿಸೀವ್ ಮಾಡಿ ಕಿವಿಗಿಟ್ಕೊಂಡೋನ ಮುಖ ಅರಳ್ತು. ಕಂಗ್ರಾಟ್ಸ್ ಮಗ, ಅಂತೂ ಅಪ್ಪ ಆಗ್ತಾ ಇದೀಯಾ ಅಂತ ಹೇಳಿ ಕಾಲ್ ಕಟ್ ಮಾಡ್ದ. ಅದಾಗಲೇ ಎಲ್ಲರಿಗೂ ವಿಷಯ ತಿಳಿದಿತ್ತು. ಆದರೆ ಕಂಡು ಕಾಣ್ದಂತೆ ಧೃತಿಯ ಮುಖ ಮಂಕಾಗಿದ್ದನ್ನು ಗ ದುಷ್ಯಂತ್ ಗಮನಿಸ್ದ. ಆದರೆ ಎಲ್ಲರ ಮುಂದೆನೂ ಕೇಳೋದು ಬೇಡ ಅಂತ ಸುಮ್ಮನಾಗಿದ್ದ. ಎಲ್ಲರೂ ಊಟ ಮುಗಿಸಿ ಅವರವರ ರೂಮ್ಗೆ ಹೋದರೆ ಧೃತಿ ಹಾಲನ್ನು ತಗೊಂಡು ದುಷ್ಯಂತ್ಗೆ ಕೊಡೋಕೆ ಬಂದ್ಲು. ಅವಳ ಕೈಯಿಂದ ಹಾಲನ್ನು ಪಡ್ಕೊಂಡು ಅವಳನ್ನು ತನ್ನ ಮಡಿಲಿನಲ್ಲಿ ಕೂರಿಸ್ಕೊಂಡ ದುಷ್ಯಂತ್, ಹನಿ ಯಾಕೆ ಮುಖ ಒಂಥರ ಇದೆ, ನೀನು ಕೂಡ ಇನ್ನೂ ಯಾಕೆ ಅಮ್ಮ ಆಗಿಲ್ಲ ಅಂತಾನಾ ಅಂತ ಮೃದುವಾಗಿ ಕೇಳಿದವನ ಮುಖವನ್ನು ಆಶ್ಚರ್ಯದಿಂದ ನೋಡಿದ್ಲು ಧೃತಿ. ಹನಿ, ನಮಗೂ ಮಗು ಆಗಬೇಕು ಅನ್ನೋದು ನನಗೂ ಆಸೆ ಇದೆ, ಆದರೆ ನನಗೆ ಇನ್ನೂ ಇಷ್ಟು ಬೇಗ ಬೇಡ. ನಾವಿಬ್ಬರು ಈಗ ತಾನೇ ಒಂದಾಗಿದ್ದೀವಿ, ಹಾಗಂತ ನೀನು ಪ್ರೆಗ್ನೆಂಟ್ ಆದರೆ ಬೇಡ ಅಂತ ಹೇಳೋದಿಲ್ಲ, ನಮ್ಮ ಪ್ರಯತ್ನವೂ ಇರಲಿ, ಹಾಗಂತ ನಾನಿನ್ನೂ ಯಾಕೆ ಪ್ರೆಗ್ನೆಂಟ್ ಆಗಿಲ್ಲ ಅಂತ ತಲೆಯೆಲ್ಲ ಕೆಡಿಸ್ಕೊಂಡು ಕೂತ್ಕೋಬೇಡ ಆಯಿತಾ? ನಾವಿಬ್ಬರು ಇನ್ನು ಸ್ವಲ್ಪ ದಿನ ಹೀಗೆ ಇರೋಣ. ಸದ್ಯ ನಮ್ಮ ಮದುವೆಯಾಗಿ ನಾಲ್ಕರಿಂದ ಐದು ತಿಂಗಳಾಗಿರಬೇಕು ಅಷ್ಟೆ. ನೀನು ಗರ್ಭಿಣಿಯಾದರೆ ನಮಗೆ ನಮ್ಮ ಸಮಯ ಸಿಗೋದಿಲ್ಲ. ಆಸ್ಪತ್ರೆ, ಓಡಾಟ, ಮಗುವಾದ ನಂತರ ಅದರ ಲಾಲನೆ ಪಾಲನೆಯಲ್ಲೇ ನಾವು ಕಳೆದು ಹೋಗ್ತೀವಿ. ಅದಕ್ಕೆ ಹೇಳಿದ್ದು ಮಗು ಆಗೋ ಕಾಲಕ್ಕೆ ಆಗಲಿ ಅಂತ. ಈಗ ನೀನು ಬೇಸರ ಮಾಡಿಕೊಂಡು ನನಗೂ ಬೇಸರ ಮಾಡಬೇಡ ಹನಿ ಅಂತ ಹಾಲನ್ನು ಕುಡಿಸಿ ತಾನು ಕುಡಿದು ಮಲ್ಕೊಂಡ.
ಅಸ್ಲಿಗೆ ಸೌರಭ್ ವಿಷಯ ಹೇಳಿದಾಗ ದುಷ್ಯಂತ್ಗೂ ಕೂಡ ತಮಗೂ ಒಂದು ಮಗು ಆಗಬೇಕು ಅಂತ ಅನ್ಸಿದ್ದಂತೂ ನಿಜ. ಆದರೆ ತನ್ನವಳ ಮುಖವನ್ನು ಕಂಡೋನು ಆ ಆಸೆಯನ್ನು ಪಕ್ಕಕ್ಕಿಟ್ಟು ಅವಳಿಗೆ ಸಮಾಧಾನ ಮಾಡಿದ್ದ. ಹರ್ಷನ ಮನೆಯಲ್ಲಿ ಚಾರ್ವಿ ತನ್ನ ದಿನವನ್ನು ಆರಂಭಿಸಿದ್ಲು. ಬೆಳಗ್ಗೆ ಎದ್ದೋಳು ಫ್ರೆಶ್ ಅಪ್ ಆಗಿ ಹರ್ಷನಿಗೆ ಕಾಫಿ ಕೊಟ್ಟು ಅವನು ಸ್ನಾನ ಮಾಡಿದ ನಂತರ ಅವನಿಗೆ ಬಟ್ಟೆ ಹಾಕೋಕೆ ಸಹಾಯ ಮಾಡ್ತಾ ಇರುವಾಗ ಅವಳನ್ನು ತನ್ನ ಹತ್ರಕ್ಕೆ ಕರ್ಕೊಂಡೋನು ಅವಳ ಅಧರಾಮೃತವನ್ನು ಮನಸ್ಸೋ ಇಚ್ಛೆ ಸವದ ಅವಳನ್ನು ಬಿಟ್ಟಿದ್ದು. ಹರ್ಷ, ನೀವಂತೂ ಬರ್ತಾ ಬರ್ತಾ ತುಂಬ ಪೋಲಿ ಆಗ್ತಾ ಇದ್ದೀರಾ ಅಂತ ಅವನ ಬಳಿ ದೂರ್ದಾಗ, ಏನು ಮಾಡೋದು, ನಿನ್ನತ್ತೆ ಪರ್ಮಿಷನ್ ಕೊಡಬೇಕಲ್ಲ ಪೂರ್ತಿ ಪೋಲಿ ಆಗೋಕೆ, ಅವರು ಒಪ್ತಾ ಇಲ್ಲ, ನೀನು ಬಿಡ್ತಾ ಇಲ್ಲ ಅಂತ ಅವಳ ಕೆನ್ನೆಯನ್ನು ಕಚ್ದ. ಹರ್ಷ, ಸಾಕು ಮಾಡಿ ಅಂತ ಅವನಿಂದ ದೂರ ಸರಿದು ಅವನಿಗೆ ಕೋಟ್ ಹಾಕೋಕೆ ಸಹಾಯ ಮಾಡ್ತಾ ಇರೋವಾಗ ಹರ್ಷನ ಮೊಬೈಲ್ ರಿಂಗ್ ಆಯಿತು. ಯಾರು ಅಂತ ನೋಡ್ದೋನು ಚಾರ್ವಿ ಮುಖವನ್ನೊಮ್ಮೆ ನೋಡ್ದ. ಅಕಸ್ಮಾತ್ ಗುಣಶೀಲ ಆಂಟಿ ಏನಾದರೂ ನನಗೆ ಮದುವೆ ಒಪ್ಪಿಗೆ ಇಲ್ಲ, ನಾನು ಬಂದು ದಾರೆ ಏರ್ಕೊಡೋದಿಲ್ಲ ಅಂತಂದರೆ ಚಾರ್ವಿ ಬೇಜಾರಾಗ್ತಾಳೆ ಅಂತ ಅಂದ್ಕೊಂಡು, ಚಾರು ಇಂಪಾರ್ಟೆಂಟ್ ಆಫೀಸ್ ಕಾಲ್ ಅಂತ ಅಂದ. ಅದನ್ನು ಅರಿತ ಚಾರ್ವಿ, ಓಕೆ ಹರ್ಷ, ನಾನು ಡೈನಿಂಗ್ ಟೇಬಲ್ ಹತ್ರ ಇರ್ತೀನಿ, ನೀವು ಬನ್ನಿ ಅಂತ ಹೋದ್ಲು. ಹರ್ಷ ಕಾಲ್ ರಿಸೀವ್ ಮಾಡಿ, ಹೇಳು ದುಷ್ಯಂತ್ ಅಂತ ಕೇಳ್ದ. ಹರ್ಷ, ನನ್ನಮ್ಮ ಚಾರ್ವಿ ಜೊತೆ ಮಾತಾಡಬೇಕು ಅಂತ ಹೇಳಿದ್ರು ಕಣೋ, ನೀನೊಂದು ಸರ್ತಿ ಅವಳನ್ನು ಕರ್ಕೊಂಡು ನಮ್ಮ ಮನೆಗೆ ಬರ್ತೀಯಾ ಅಂತ ಕೇಳಿದಾಗ ಹರ್ಷ ಕೂಡ ಖುಷಿಯಾಗಿ ಒಪ್ಕೊಂಡ. ಹಾಗಾದರೆ ಗುಣಶೀಲ ಅವರಿಗೀಗ ಚಾರ್ವಿ ಮೇಲೆ ನಂಬಿಕೆ ಬಂದಿದೆಯಾ? ಅವರನ್ನು ಹರ್ಷನ್ ಜೊತೆ ಮದುವೆ ಮಾಡೋದಕ್ಕೆ ಚಂದ್ರಪಾಲ್ ಮತ್ತು ಗುಣಶೀಲ ಇಬ್ಬರೂ ಸೇರಿ ಧಾರೆ ಏರ್ಕೊಡ್ತಾರಾ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.